Hello everybody, ಎಲ್ರಿಗೂ ನಮಸ್ಕಾರ.
ಇಂಥ ಮದುವೆಗಳನ್ನು ಆದಷ್ಟು ನಾವು ಪ್ರೋತ್ಸಾಹ ಮಾಡಬೇಕು.
ಮದುವೆ ಆಗುವಂಥದ್ದು, ಮಾಡುವಂಥದ್ದಲ್ಲ. ಪುಸ್ತಕಗಳನ್ನು ತರಿಸಿದ್ದೀವಿ. ನೀವು ಬಂದಿದ್ದಕ್ಕೆ ಒಂದು ಧನ್ಯತೆ ಮತ್ತೆ ಕೃತಜ್ಞತೆ ಹೇಳೋದಕ್ಕೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಇಲ್ಲದ ಪುಸ್ತಕಗಳನ್ನ ನೋಡಿ ತಗೊಂಡೋಗಿ. ಒಂದು
ಮದುವೆ ಆಗ್ತವೆ. ಇಂಥ ಮದುವೆಗಳಿಗೆ ಸುಮಾರು 60 ವರ್ಷಗಳ ಹಿಂದೆ ಇತಿಶ್ರೀ ಆಡಿರ್ತಾರೆ ಶ್ರೀ kuvempuರವರು.
ಮತ್ತೊಂದು ವಿಷಯ ನಾನು ಹೇಳಲೇಬೇಕು, ಅಶ್ವಥ್ ಪುಟ್ಟಸ್ವಾಮಿ ಅವರು ಇರೋದು america ದಲ್ಲಿ. ದಶಕಗಳಿಂದ ಹೆಚ್ಚಾಗಿ america ದಲ್ಲಿ ಕಳೆದಿದ್ದಾರೆ ಅವರು. ಆದರೂ ಸಹ
ಹೇಗೆ ಅನ್ನಿಸ್ತಾ ಇದೆ ಮೇಡಮ್, ಹೇಳಿ ಹಂಗೆ?
ಖುಷಿ ಆಗ್ತಿದೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಓದಬೇಕು ಅನ್ನೋರಿಗೆ ಅಥವಾ ಹೊಸದಾಗಿ ಶುರು ಮಾಡಬೇಕು ಅನ್ನೋರಿಗೆ ಒಳ್ಳೆ ಇನ್ಸ್ಪಿರೇಷನ್ ಇದು.
ಒಂದು ತಾಂಬೂಲ ಕೊಟ್ಟರೆ ಮನೆಗೆ ತೊಗೊಂಡೋಗಿ ಇಟ್ಬಿಟ್ಟು ಅದನ್ನು ಒಂದಿನ ಖಾಲಿ ಮಾಡಿಬಿಡ್ತಾರೆ ಕಾಯಿ ಏನಾದ್ರೂ. ಇದಾದರೆ ಓದ್ಬೋದು.
ಇದು ಪುಸ್ತಕದ ಜೊತೆ ಅವ್ರ ಮದುವೆ ನೆನಪು ಸದಾಕಾಲ ಉಳಿಯುತ್ತೆ.
kuvempu ಅವರನ್ನ ನಾನು ಒಂದು 4-5 ಸಲ ಹತ್ರದಿಂದ ನೋಡಿ ಮಾತಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನೊಂದು ಮದುವೆಗೆ ಬಂದಿದ್ದೀನಿ. ತುಂಬ ಜನ ಮದುವೆ ಹೋಗಿರ್ತಾರೆ, ಅದ್ರಾಗ ಏನಪ್ಪ ವಿಶೇಷ ಅಂತ ಕೇಳ್ಬೋದು ನೀವು. ಹೌದು, ಇವತ್ತೊಂದು ವಿಶೇಷ ಮದುವೆಗೆ ಬಂದಿರೋದು ನಾನು. ಮಂತ್ರ ಮಾಂಗಲ್ಯ kuvempu ಅವರ ವಿಶ್ವ ಮಾನವನ ಒಂದು ಕಾನ್ಸೆಪ್ಟು ಮದುವೆ ಏನಿದೆ, ಜನಸಾಮಾನ್ಯರು ಕೂಡ ಪ್ರತಿಯೊಬ್ಬರು ಕೂಡ ಒಂದು ಸರಳ ರೀತಿಯಲ್ಲಿ ಮದುವೆ ಆಗೋ ಒಂದು ವಿಶೇಷ ಮದುವೆ ಅಂತಲೇ ಹೇಳ್ಬೋದು ಅದು.
ಇನ್ನೂ ಮಂತ್ರಮಾಂಗಲ್ಯನ ಇನ್ನೂ ಸಿಂಪಲ್ಲಾಗಿ ಹೇಳಬೇಕು ಅಂದರೆ 1960ನೇ ದಶಕದಲ್ಲಿ ಇದನ್ನು kuvempu ಅವರು ಕಂಡುಹಿಡಿದಿದ್ದು. ಅಂದರೆ ಜಾತಿ, ಧರ್ಮ, ಭಾಷೆ ಇವೆಲ್ಲವನ್ನು ಮೀರಿದ ರಾಷ್ಟ್ರಕವಿ kuvempu ಅವರ ಪರಿಕಲ್ಪನೆ ಒಂದು ಸರಳ ಪದ್ಧತಿಯ ಮಂತ್ರಮಾಂಗಲ್ಯ. ಇದೊಂದು ವಿವಾಹ ಪದ್ಧತಿ. ಅಂದರೆ ವರದಕ್ಷಿಣೆ, ಗೊಡ್ಡು ಸಂಪ್ರದಾಯ, ಅರ್ಥವಿಲ್ಲದ ಆಚರಣೆಗಳು, ಆಡಂಬರವನ್ನು ಒಳಗೊಂಡಿರುವ ಮದುವೆಗಳಿಂದ ಯಾವುದೇ ಒಂದು ಸಮಾಜಕ್ಕೆ ಪ್ರಯೋಜನ ಇಲ್ಲ ಅಂತ ಮನಗಂಡ kuvempu ಅವರು 1960ರ ದಶಕದಲ್ಲಿ ಮಾಡಿದ ಸಾಮಾಜಿಕ ಕ್ರಾಂತಿ ಅಂತಲೇ ಹೇಳ್ಬೋದು ಇದು. ಅದೇ ಒಂದು ಮಂತ್ರಮಾಂಗಲ್ಯ. ಪ್ರಪ್ರಥಮವಾಗಿ ಮಂತ್ರಮಾಂಗಲ್ಯ ರೂಢಿಗೆ ಬಂದಿದ್ದು kuvempu ಅವರ ಮಗನಿಗೆ, ಅಂದರೆ ಪೂರ್ಣಚಂದ್ರ ತೇಜಸ್ವಿ ಮತ್ತು ರಾಜೇಶ್ವರಿ ಅವರ ಮದುವೆಯಲ್ಲಿ. ನೋಡಿ, ಇದೇ ಇನ್ವಿಟೇಷನ್ ಕಾರ್ಡು. ಅಂದರೆ ಲಗ್ನ ಪತ್ರಿಕೆನ ಎಷ್ಟು ಸಿಂಪಲ್ ಆಗಿ ಕೈಯಲ್ಲಿ ಅವರೇ ಬರೆದ್ಬಿಟ್ಟು ಎಲ್ಲರನ್ನೂ ಆಮಂತ್ರಣ ಕೊಟ್ಟಿರ್ತಾರೆ. ಇದು ವಿಚಾರವಾದಿಗಳ ಮದುವೆ ಅಂತಲೇ ಹೇಳ್ಬೋದು. ಇವತ್ತಿನ ಮದುವೆಯೂ ಕೂಡ ಅವರು ಇದೇ ಸೇಮ್ ಅದೇ ಥರನೇ ಆಮಂತ್ರಣ ಕೊಟ್ಟಿರೋದು. ಒಂದು ಪತ್ರದ ಥರ ಬರೆದ್ಬಿಟ್ಟು ಎಲ್ಲರನ್ನೂ ಆಮಂತ್ರಿಸಿದ್ದಾರೆ. ಸಮಾಜದಲ್ಲಿ ಸಾವಿರಾರು ಜನ ಮಂತ್ರಮಾಂಗಲ್ಯನ ಒಪ್ಕೊಂಡು ಗಣ್ಯಾತಿ ಗಣ್ಯರು ಕೂಡ ಮಂತ್ರಮಾಂಗಲ್ಯನೇ ಪಾಲಿಸಿದ್ದಾರೆ. ಆದರೆ ಇದು ತುಂಬ ವಿರಳ, ಯಾಕಂದರೆ ತುಂಬ ಸರಳವಾಗಿರುತ್ತೆ. ಇನ್ನು ಮಂತ್ರಮಾಂಗಲ್ಯ ಏರ್ಪಡಿಸೋದು ಹೇಗೆ ಅಂತ ಕೇಳೋದಿರಲಿ, ನೀವೇ ನೋಡಿ ತಿಳ್ಕೊತೀರಾ, ಬನ್ನಿ. ನನಗೊಂದು ಕುತೂಹಲ ಮತ್ತು ಸಂತೋಷ ಏನಂದರೆ, ನಮ್ಮ ಸಂಬಂಧಿಕರಲ್ಲಿ ಈ ಥರ ಒಂದು ಮದುವೆ ಆಗ್ತಿದ್ದಾರಲ್ಲ ಅಂತ. ಇವತ್ತು ಮದುವೆ ಆಗ್ತಿರೋ ಹುಡುಗನ ಹೆಸರು ಅಶ್ವಥ್ ಪುಟ್ಟಸ್ವಾಮಿ, ಹುಡುಗಿ ಹೆಸರು ನಂದಿನಿ ಅಂತ. ಈ ಮಂತ್ರಮಾಂಗಲ್ಯ ಮದುವೆ ನಡೀತಿರೋದು hassan ದ ಗೊರೂರಿನ ನಮ್ಮ ಹೇಮಾವತಿ ನದಿಯ ಹಿನ್ನೀರಿನ ತಟದಲ್ಲಿ ಒಂದು ಚಿಕ್ಕದಾದ ರೆಸಾರ್ಟ್.
ಮತ್ತೊಂದು ವಿಷಯ ನಾನು ಹೇಳಲೇಬೇಕು. ಅಶ್ವಥ್ ಪುಟ್ಟಸ್ವಾಮಿ ಅವರು ಇರೋದು america ದಲ್ಲಿ. ದಶಕಗಳಿನ್ನ ಹೆಚ್ಚಾಗಿ america ದಲ್ಲಿ ಕಳೆದಿದ್ದಾರೆ ಅವರು. ಆದರೂ ಸಹ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ನೆಲಕ್ಕೆ ಗೌರವ ಕೊಟ್ಟು ಇಲ್ಲೇ ಬಂದು kuvempu ಅವರ ಮಂತ್ರ ಮಾಂಗಲ್ಯ ರೀತಿಯಲ್ಲಿ ಮದುವೆ ಆಗ್ತಾ ಇದ್ದಾರೆ. ಅದು ಒಂದು ನಿಜವಾಗ್ಲೂ ಪ್ರಶಂಸನೀಯ ಸಂಗತಿ ಅಂತಲೇ ಹೇಳ್ಬೋದು ನಾನು. ಈ ಮದುವೆಯಲ್ಲಿ ಪೂಜಾರಿಗಳಿರಲ್ಲ, ಯಾವುದೇ ಪುರೋಹಿತ್ಯ ಇರಲ್ಲ, ಆದರೆ ವಿಚಾರವಾದಿಗಳಿರ್ತಾರೆ, ಗುರು ಹಿರಿಯರಿರ್ತಾರೆ. ಅವರ ಹಿತವಚನಗಳನ್ನು ಸ್ವಲ್ಪ ಕೇಳಿ.
ಮದುವೆ ಆಗ್ತವೆ. ಇಂಥ ಮದುವೆಗಳಿಗೆ ಸುಮಾರು 60 ವರ್ಷಗಳ ಹಿಂದೆ ಇತಿಶ್ರೀ ಆಡಿರ್ತಾರೆ ಶ್ರೀ kuvempuರವರು. ಆ ಮದುವೆ ಎಷ್ಟೊಂದು ಅದ್ಭುತವಾಗಿ ನಡೆದಿರ್ತದೆ ಅಂದರೆ ಅದಕ್ಕೆ ರಾಹುಕಾಲ ಗುಳಿಗ ಕಾಲ ಏನಿಲ್ಲ, ತಮ್ಗೆ ಅನುಕೂಲ ಆದದು, ಇವ್ರನ್ನೇ ಕಾಯಬೇಕು ಅಂತನ್ನೋದಿಲ್ಲ. ಸೊ ಮನುಷ್ಯನಿಗೆ ಕಾಲ ಅನ್ನೋದ್ರಲ್ಲಿ ಕೆಟ್ಟ ಕಾಲ ಒಳ್ಳೆ ಕಾಲ ಅಲ್ಲ, ಎಲ್ಲ ಕಾಲ ಒಳ್ಳೆಯವನೇ. ಒಳ್ಳೆ ಕೆಲಸ ಮಾಡಲಿಕ್ಕೆ ಕೆಟ್ಟ ಕಾಲ ಅನ್ನೋದೇನಿಲ್ಲ. ಕೆಟ್ಟ ಕೆಲಸ ಮಾಡಬೇಕಾದ್ರೆ ಎಲ್ಲ ಪೊಲೀಸ್ನವ್ರು ಇರ್ತಾರೆ, ಕಳ್ಳರು ಬರ್ತಾರೆ ಅನ್ನೋದು ಮಾತ್ರ ಕಾಲ ನೋಡಬೇಕು. ಒಳ್ಳೆ ಕೆಲಸ ನೀವು ಯಾವ ಕಾಲದಲ್ಲೂ ಮಾಡಿದರೂ ಸಹ ಯಶಸ್ಸು ಗಳಿಸ್ತೀರಿ. ನಮ್ಮ ವಿಶ್ವಮಾನವ kuvempuರವರು ಇಂದಿಗೂ ಅಜರಾಮರಾಗಿದ್ದಾರೆ. ಅಂಥವರ ಹಾದಿಯನ್ನು ತುಳಿತಿರುವಂಥ ನಮ್ಮ ಅಶ್ವಥ್ ಅವರು ಸಹ ಶ್ರೇಷ್ಠ ಅಂತ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಇದನ್ನೆಲ್ಲ ಮಾಡುದು ಎಲ್ಲರನ್ನೂ ಒಂದು ಕಡೆಗೆ ಸೇರಿಸಿ ಇದಕ್ಕೆ ಯಾರಿಗೇನು ಆಗ್ತಾ ಇಲ್ಲ ಅಂತ ಹೇಳಿ ಯಾರಿಗೂ ಧಕ್ಕೆ ಬರೋದ ರೀತಿ ಎಲ್ಲರನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ಅಷ್ಟು ದೂರದಿಂದ ಸಾಗರದಾಚೆ ಇರೋದವರು ಇವತ್ತು ನಾವು ಪಕ್ಕದಲ್ಲಿದ್ದರೂ ನಾವು ಸರಿಯಾಗಿ ಕರೆಯೋದಿಲ್ಲ, ಮಾತಾಡ್ಸೋದಿಲ್ಲ. ನಿಮ್ಮೆಲ್ಲರನ್ನೂ ವ್ಯಕ್ತಿಗತವಾಗಿ ಮಾತಾಡಿಸಿ ಕರ್ಕೊಬಂದು ಇಲ್ಲಿ ನಿಮಗೊಂದು ವಿಶೇಷವಾದ ಜಾಗದಲ್ಲಿ ಈ ಒಂದು ಪ್ರಕೃತಿಯ ಮಡಿಲಲ್ಲಿ ನಿಮ್ಮನ್ನೆಲ್ಲ ಅವರ ಮದುವೆಗೆ ನೀವಾದರೂ ಸಹ ಈ ಮಂತ್ರಮಾಂಗಲ್ಯವನ್ನು ಹೇಗೆ ನಡೀತದೆ ಅಂತೇಳಿ ನಿಮ್ಮ ಕಣ್ಣಿಂದದಲ್ಲಿ ನೋಡ್ತಾ ಅವರ ಶ್ರೇಯೋಭಿವೃದ್ಧಿಯನ್ನು ಬಯಸ್ತೀರಿ ಅಂತ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇಂಥ ಮದುವೆಗಳನ್ನು ಆದಷ್ಟು ನಾವು ಪ್ರೋತ್ಸಾಹ ಮಾಡಬೇಕು. ಒಂದು, ಅವರು ಇಷ್ಟಪಟ್ಟ ಮದುವೆ ಮಾಡ್ಲಿಕ್ಕೆ ಬಿಡಬೇಕು, ಅವ್ರು ಇಷ್ಟಪಡಲಿ. ಎರಡನೇದು, ಮದುವೆಯನ್ನ ಅಂತಸ್ತಿನಿಂದ ಅಳಿಬಾರ್ದು. ಯಾರೋ ಮದುವೆ ಮಾಡಿದ್ದಾರೆ ಹಂಗೆ ಮಾಡಿ ದುಂದು ವೆಚ್ಚ ಮಾಡಬೇಡಿ. ಆ ಮದುವೆಗೆ ಖರ್ಚು ಮಾಡೋಂಥ ದುಡ್ಡನ್ನ ಆ ಹೆಣ್ಣು ಮಗುವಿನ ಭವಿಷ್ಯಕ್ಕೆ ಇಡಿ, ಮೀಸಲಿಡಿ. ನಾನು ಫುಲ್ 1 ರೂಪಾಯಿನೂ ಖರ್ಚು ಮಾಡಬೇಡಿ ಅಂತ ಹೇಳಲ್ಲ, ಖರ್ಚು ಮಾಡಿ. ಅನಗತ್ಯದ ಖರ್ಚು ವೆಚ್ಚಗಳನ್ನು ನಿಲ್ಲಿಸ್ಬಿಡಿ. ಅದು ಬೀಗರೂಟ ಮಾಡಬೇಕು, ಅದು ತಮಟ ಹೊಡಿಬೇಕು, ಅಲಂಕಾರ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಆ ಮದುವೆಲಿ ಬಡಿತಾ ಇರ್ತಾರೆ. ಇವತ್ತಿನ ಮದುವೆಗಳು ಹೆಂಗಾಗಿದೆ ಅಂದ್ರೆ ಯಾರು ನಿಲ್ಲೋದೇ ಇಲ್ಲ. ಹಿಂದೆ 3 ದಿನ 4 ದಿನ ಬರ್ತಾರೆ, ಓಡ್ ಬರ್ತಾರೆ, ನೋಡ್ತಾರೆ, ರಿಸೆಪ್ಷನ್ ಅಂತೆ ಅದಂತೆ ಓಡ್ತಾ ಇರ್ತಾರೆ. ಅಲ್ಲಿ ಮದುವೆ ಅನ್ಸೋದೇ ಇಲ್ಲ. ಮದುವೆ ಅಂದ್ರೆ ಒಂದ್ 2 ದಿನ ಮೊದಲು ಹೋಗಿ ಕಷ್ಟ ಸುಖಗಳು ತಿಳ್ಕೊಂಡು, ಮದುವೆ ಅಂದ್ರೆ ಬರೀ ತಾಳಿ ಕಟ್ಟೋದು ಮದುವೆ ಅಲ್ಲ, ಮದುವೆ ಹಿಂದೆ ಮುಂದೆ ಓಡಾಡ್ತೀವಲ್ಲ, ಸಂಭ್ರಮ ಇರುತ್ತಲ್ಲ, ಅದು ನಿಜವಾದ ಮದುವೆ. ಇವತ್ತಿನ ಮದುವೆ ಅಷ್ಟು ಖರ್ಚು ಮಾಡಿರ್ತಾರೆ, ಓಡೋಗ್ತೀವಿ, ಕ್ಯೂನಲ್ಲಿ ನಿಂತ್ಕೊಂಡು ಕೊಟ್ಬಿಟ್ಟು ಓಡ್ತಾ ಇರ್ತೀವಿ. ಇಂಥ ಮದುವೆಗೆ ನಾವು ಖರ್ಚು ಮಾಡೋದಾದ್ರೂ ಎಷ್ಟು ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡ್ತೀವಿ. ಸೊ ಆದಷ್ಟು ಇನ್ನು ಮುಂದೆ ಆದರೂ ಈ ಮದುವೆಗಳು ಸರಳ ವಿವಾಹ ನಡೀಲಿ, ಹೆಚ್ಚು ಹೆಚ್ಚು ಅರ್ಥಪೂರ್ಣವಾಗಲಿ. ತಾವಾದರೂ ಸಹ ನಾವು ಕೆಲವು ಸಂದರ್ಭದಲ್ಲಿ ನಾವು ಮದುವೆ ಮಾಡೋಕ್ಕಾಗದಿದ್ರು ಸಹ ಬೇರೆಯವರು ಸರಳವಾಗಿ ಮದುವೆ ಮಾಡೋರನ್ನ ಪ್ರೋತ್ಸಾಹ ಮಾಡಿ, ಖಂಡಿತ ಮಾಡಿ. ನಿಮ್ಮ ಕೈಲಿ ಆಗ್ಲಿಲ್ವಾ ಮಾಡ್ತಾರೋರಿಗೆ ಖುಷಿ ಪಡಿ ಅವ್ರಿಗೆ. ಅಂಥ ಮದುವೆಗಳನ್ನು ನೀವು ಭಾಗವಹಿಸಿ ಅವರ ದಾಂಪತ್ಯ ಜೀವನಕ್ಕೆ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದದ ಮುಂದೆ ಏನೂ ಇರೋದಿಲ್ಲ. ಯಾವುದೂ ಫಲಾಪೇಕ್ಷೆ ಇಲ್ದಲೇ ನಿಮ್ಮನ್ನು ಆತ್ಮೀಯವಾಗಿ, ನಮ್ಮನ್ನು ಸಹ ಆತ್ಮೀಯವಾಗಿ ಆಹ್ವಾನ ಮಾಡಿದಂಥ ನಮ್ಮ ಅಶ್ವಥ್ ಅವರ ಕುಟುಂಬ ನಾವು ಅಭಾರಿಗಳಾಗಿದ್ದೀವಿ. ಕಣ್ಣಿಗೆ ಕಾಣುವ ದೇವರು. ನಾವು ವಯಸ್ಸಾದ ತಂದೆ ತಾಯಿ ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ರೂಮಿಗೆ ಕೂಡಾಕ್ಬಿಟ್ಟು ಊಟ ಹಾಕ್ಬಿಟ್ಟು ಕಾಶಿ, ವಿಶ್ವನಾಥ, ತಿರುಪತಿ ಎಲ್ಲ ಸುತ್ತಕ್ಕೆ ಬರ್ತೀವಿ. ಪಾಪ ನಿಜವಾದ ದೇವರು ಮನೇಲಿರ್ತಾರೆ. ಇದು ನಮ್ಮ ವಿಪರ್ಯಾಸ, ನಿಜವಾಗ್ಲೂ ವಿಪರ್ಯಾಸ. ಕಣ್ಣಿಗೆ ಕಾಣುವ ದೇವರು. ನಾವು ವಯಸ್ಸಾದ ತಂದೆ ತಾಯಿ ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ರೂಮಿಗೆ ಕೂಡಾಕ್ಬಿಟ್ಟು ಊಟ ಹಾಕ್ಬಿಟ್ಟು ಕಾಶಿ, ವಿಶ್ವನಾಥ, ತಿರುಪತಿ ಎಲ್ಲ ಸುತ್ತಕ್ಕೆ ಬರ್ತೀವಿ. ಪಾಪ ನಿಜವಾದ ದೇವರು ಮನೇಲಿರ್ತಾರೆ. ಇದು ನಮ್ಮ ವಿಪರ್ಯಾಸ, ನಿಜವಾಗ್ಲೂ ವಿಪರ್ಯಾಸ. ಅದಕ್ಕೆ ನಾನು ಒಂದೆರಡು ಸರಿ ತಿರುಪತಿಗೆ ಹೋಗಿದ್ದೆ. ಅಲ್ಲಿ ಕೂಡಾಕ್ಬಿಡ್ತಾರೆ. ಬಹುಶಃ ನಾನು ಅಪ್ಪ ಅಮ್ಮನ ಜೊತೆಲಿ ಕರ್ಕೊಂಡು ಹೋಗಿದ್ದೆ. ಆ ಹಿಂಸೆ ತಡಿನಾರ್ದಲೆ ಈಗಲಾದ್ರೂ ಏನೇನೋ ಸಿಸ್ಟಮ್ ಮಾಡಿದಾರೆ, ಆ ಸಿಸ್ಟಮ್ ಇರಲಿಲ್ಲ. ಆಗ ನಾನು ಅನ್ಕೊಂಡೆ, ತಿರುಪತಿಗೆ ಹೋಗಿ ಕೋಟಿ ಕೊಟ್ಟರು ಮಾತನಾಡ್ಲಿಲ್ಲ ತಿಮ್ಮಪ್ಪ. ತಿರುಪತಿಲಿ ಯಾರಿದ್ದಾರೆ? ತಿರುಪತಿಗೆ ಕೆಲವರು ಕೋಟಿ ಕಿರೀಟ ಹಾಕ್ತಾರೆ. ತಿರುಪತಿಗೆ ಹೋಗಿ ಕೋಟಿ ಕೊಟ್ಟರು ಮಾತನಾಡ್ಲಿಲ್ಲ ತಿಮ್ಮಪ್ಪ. ನನ್ನೂರ್ಗೆ ಹೋಗಿ ನಾನ್ 100 ಕೊಟ್ರೆ ಮಾತು ನಿಲ್ಲಿಸ್ಲಿಲ್ಲ ನಮ್ಮಪ್ಪ. ನಮ್ಮಪ್ಪನಿಗೆ ಅದೇ 100 ರೂಪಾಯಿ ಕೊಟ್ರೆ ರಾತ್ರಿ ನಮ್ಮ ಮಗ ಚೆನ್ನಾಗಿದ್ದೀನಪ್ಪ, ಯಾವ ಬಂದು ಎಷ್ಟು ಸಂಬಳ ಬರ್ತದೆ ಏನು ಏನು ಮಾತೇ ನಿಲ್ಸೋದು. ಅದು ಅಪ್ಪ. ಅಮ್ಮನ ಬಗ್ಗೆ ನಾನೇನು ಹೇಳ್ತೀನಿ ಅಂದ್ರೆ, ನನ್ನೂರೊಳಗೆ ನೂರಾರು ಎಣ್ಗಳು ಬಿದ್ರು ಮಿಸ್ಕಾಡ್ಲಿಲ್ಲ ನಮ್ಮೂರ ಮಾರಮ್ಮ. ನಮ್ಮೂರಲ್ಲಿ ಹನುಮಗುಡಿ, ಮಾರಮ್ಮನ ಗುಡಿ ಇದ್ದೇ ಇರ್ತಾವಲ್ವ. ನಮ್ಮೂರಲ್ಲಿ ನೂರಾರು ಎಣಗಳು ಸಂದ ಸತ್ತೋದು ಸಹ ಮಿಸ್ಕಾಡ್ಲಿಲ್ಲ ನಮ್ಮೂರು ಮಾರಮ್ಮ. ನನಗೇನಾದರೂ ಜ್ವರ ಬಂದ್ರೆ ಹತ್ತು ಕರೆದು ಗೋಳಾಡ್ತಿದ್ಲು ಯಾರು? ನಮ್ಮಮ್ಮ. ಅದು ಅಪ್ಪ ಅಮ್ಮ. ಈ ಭೂಮಿ ಮೇಲೆ ತನ್ನ ಮಕ್ಕಳಿಗೆ ಹಿತ ಬಯಸುವಂತ ಅತ್ಯಂತ ದೇವರಿಗಿಂತ ಆಚೆವರು ಅಂದ್ರೆ ತಂದೆ ತಾಯಿ. ಒಪ್ಕೊಳ್ತೀರಾ ಯಾರಾದ್ರೂ? ನಿಮ್ಮ ಮಕ್ಕಳಿಗೆ, ಪಕ್ಕದ ಮನೆ ಮಕ್ಕಳಿಗೇನೋ ಗೊತ್ತಿಲ್ಲ, ದಯವಿಟ್ಟು ಹೇಳ್ತೀನಿ, ಎಲ್ಲ ಮಕ್ಕಳಿಗೂ ಹೇಳೋದಷ್ಟೇ, ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮನ ಸೇವೆ ಮಾಡ್ಕೊಳ್ಳಿ. ಹಾಗಾಗಿ ಈ ಮಂತ್ರ ಮಾಂಗಲ್ಯದ ಬಗ್ಗೆ ನಾನಾದರೂ ಒಂದು ಅವಕಾಶ ಸಿಕ್ತು ಅಂತ ಮಾತಾಡ್ತಾ ಇದ್ದೀನಿ. ನನ್ನ ಮಾತುಗಳು ನಿಮ್ಗೆ ಏನಾರ ಕರ್ಕಶವಾಗಿದ್ರೆ ಅಥವಾ ಹಿತವಾಗಿಲ್ದ ಅಂದರೆ ದಯವಿಟ್ಟು ಕ್ಷಮಿಸ್ಕೊಳ್ಳಿ. ಸೊ ಇನ್ನೇನು ಕ್ಷಣಗಣದಲ್ಲಿ ಮಂತ್ರಮಾಂಗಲ್ಯದ ವಿಧಿ ಪ್ರತಿಜ್ಞಾ ವಿಧಿಗಳನ್ನು ಬೋಧಿಸ್ತಾರೆ. HT Nandini ಅವರ ಅಮ್ಮ ಶ್ರೀಮತಿ ಪ್ರೇಮ ಮತ್ತು ಶ್ರೀ ತಿಮ್ಮೇಗೌಡರು ಬರಬೇಕಂತ.
ಪುಷ್ಪಾವತಿ ಅಮ್ಮನವರು ಸಹ ಅದಿಲ್ಲ ಅಂದ್ರೆ ಇಲ್ಲಿ ಮದುವೆ ನಡೀತಾ ಇರಲಿಲ್ಲ, ತಿಳ್ಕೊಳ್ಳಿ. ಬರೋಕ್ಕಿಂತ ಮೊದಲು ಮೂರು ಫೋಟೋಗಳನ್ನು ನೋಡಿದಿರಿ. ಒಂದು kuvempu, ಇನ್ನೊಬ್ಬರು ರಾಜ್ಕುಮಾರ್, ಇನ್ನೊಬ್ಬರು ನಮ್ಮ ಅಶ್ವಥ್ ಪುಟ್ಟಸ್ವಾಮಿ ಅವರ ತಂದೆ ಪುಟ್ಟಸ್ವಾಮಿ ಗೌಡರು ಫೋಟೋಗಳನ್ನು ಇಲ್ಲಿ ಇಟ್ಟಿದ್ದೀವಿ.
ನಿಮ್ಮನ್ನು ಇಂದು ಎಲ್ಲ ಸಂಕುಚಿತ ಮತಧರ್ಮಗಳಿಂದ ಮುಕ್ತರನ್ನಾಗಿ ಮಾಡಿದ್ದೇವೆ. ನಿಮ್ಮನ್ನು ಎಲ್ಲ ಆಚಾರ ಸಂಪ್ರದಾಯಗಳಿಂದ ಮುಕ್ತರಾಗಿ ಮಾಡಿದ್ದೇವೆ. ನಿಮ್ಮನ್ನು ಎಲ್ಲ ಅಸತ್ಯ ಮತ್ತು ಮೂಢನಂಬಿಕೆಗಳಿಂದ ಮುಕ್ತರನ್ನಾಗಿ ಮಾಡಿದ್ದೇವೆ. ಮನುಷ್ಯನ ಜೀವಿತ ಕಾಲವೇ ಒಂದು ಸುಮುಹೂರ್ತ. ಇದರೊಳಗೆ ನೀನು ಬೇರೆ ಸಮುಹೂರ್ತಗಳನ್ನು, ರಾಹುಕಾಲಗಳನ್ನು, ಗುಳಿಕ ಕಾಲಗಳನ್ನು ನೋಡುವ ಅಗತ್ಯವಿಲ್ಲ. ಕೆಲವು ನಿರ್ಗುಣ.
ಕಾಲು.
ಎಂದೂ ಸಂಪಾದಿಸಲು, ಸೃಷ್ಟಿಸಲು, ಕೂಡಿಸಲು ಸಾಧ್ಯವೇ ಇಲ್ಲದ ಮನುಷ್ಯನ ಜೀವಿತ ಕಾಲದ ಪ್ರತಿ ಕ್ಷಣವೂ ಅಮೂಲ್ಯ. ಯಾರು ಈ ಸತ್ಯವನ್ನು ಅರಿಯುತ್ತಾರೋ ಅವರು ತಮ್ಮ ಕರ್ತವ್ಯ ಮತ್ತು ಮೂಢನಂಬಿಕೆಗಳಿಂದ ಕಾಲವನ್ನು ಒಳ್ಳೆಯ ಅಥವಾ ಕೆಟ್ಟ ಕಾಲವನ್ನಾಗಿ ಪರಿವರ್ತಿಸಬಲ್ಲರು. ನೀವು ಯಾವುದೇ ಮನದೇವರು ಅಥವಾ ಕುಲದೇವರುಗಳ ಅಡಿಯಾಳಾಗಿ ಬದುಕಬೇಕಾಗಿಲ್ಲ. ಮನುಷ್ಯ ಸಮಾಜದ ಎಲ್ಲ ಮಾನವೀಯ ಮೌಲ್ಯಗಳೇ ಮನುಷ್ಯನ ಮೊದಲನೆಯ ಹಾಗೂ ಕೊನೆಯ ದೇವರು. ಮಾನವರೆಲ್ಲರೂ ಸಮಾನರು. ಪುರುಷರು ಸ್ತ್ರೀಗಿಂತ ಮೇಲು ಎಂದು ಹೇಳುವ ಎಲ್ಲ ಧರ್ಮಗಳನ್ನು, ಎಲ್ಲ ಸಂಪ್ರದಾಯಗಳನ್ನು ನೀವು ಇಂದು ತಿರಸ್ಕರಿಸಿದ್ದೀರಿ. ಹೆಂಡತಿಯಾಗಲಿ ಗಂಡನಾಗಲಿ ಪರಸ್ಪರ ಅಧೀನರೂ ಅಲ್ಲ, ಆಜ್ಞಾನುವರ್ತಿಯೂ ಅಲ್ಲ. ಹೆಂಡತಿಯು ಗಂಡನಷ್ಟೇ ಸ್ವತಂತ್ರಳು, ಸಮಾನತೆಯುಳ್ಳವಳು ಆಗಿರುತ್ತಾಳೆ. ಗಂಡ ಹೆಂಡರನ್ನು ಒಟ್ಟಿಗೆ ಬದುಕೆಂಬ ಮಾಡುವ ಸಾಧನ ಪ್ರೀತಿ ಒಂದೇ. ಒಬ್ಬರನ್ನೊಬ್ಬರು ಪ್ರೀತಿಸದವರು ತಾಳಿ ಕಟ್ಟಿಕೊಂಡರೂ ವ್ಯರ್ಥ, ಅಗ್ನಿಯನ್ನು ಸುತ್ತಿದರೂ ಕಷ್ಟ, ಯಾವ ಯಾವ ಶಾಸ್ತ್ರಾಚಾರದ ಪ್ರಕಾರ ಮದುವೆಯಾದರೂ ವ್ಯರ್ಥ. ದೇವರ ಬಗ್ಗೆ ಎಂದೂ ಸುಳ್ಳು ಹೇಳಕೂಡದು. ನಿಮ್ಮ ಅನುಭವ ನಿಮಗೆ ದೇವರು ಇಲ್ಲವೆಂದು ತಿಳಿಸಿದರೆ ದೇವರು ಇಲ್ಲವೆಂದು ಹೇಳಿ. ನಿಮ್ಮ ಅನುಭವ ನಿಮಗೆ ದೇವರು ಇದ್ದಾನೆಂದು ತಿಳಿಸಿದರೆ ದೇವರು ಇದ್ದಾನೆ ಎಂದು ಹೇಳಿ. ನಿಮ್ಮ ಅನುಭವ ದೇವರು ಇದ್ದಾನೆಯೋ ಇಲ್ಲವೋ ಎಂದು ತಿಳಿಯದೇ ಹೋದರೆ ದೇವರು ಇದ್ದಾನೆಯೋ ಇಲ್ಲವೋ ಎಂದು ತಿಳಿಯದೆಂದು ಹೇಳಿ. ನಿಮ್ಮ ಅನುಭವವನ್ನು ಸುಳ್ಳು ಹೇಳದೆ ಒಪ್ಪಿಕೊಳ್ಳುವುದು, ನಿರ್ಭೀತಿಯಿಂದ ವಾಸ್ತವ ಸ್ಥಿತಿಯನ್ನು ನೋಡುವುದು ಸತ್ಯಾನ್ವೇಷಣೆಯ ಮೊದಲನೆಯ ಹಂತ, ಜ್ಞಾನ ಯೋಗದ ಮೊದಲ ಪಾಠಶಾಲೆ. ಪರವಂಚನೆ ಮತ್ತು ಆತ್ಮವಂಚನೆ ಮಾಡಿಕೊಳ್ಳುವವನಿಗೆ ತಪಸ್ಸಿನಿಂದಲೂ ಅಜ್ಞಾನದಿಂದಲೂ ವಿಮುಕ್ತಿಯೇ ಇಲ್ಲ. ದೇವರ ಹೆಸರಿನಲ್ಲಿ ಸುಳ್ಳು ಹೇಳುವ ಮಠಾಧಿಪತಿಗಳನ್ನು, ಆಚಾರ್ಯರನ್ನು, ಜಗದ್ಗುರುಗಳನ್ನು ತಿರಸ್ಕರಿಸಿ. ದೇವರ ಹೆಸರಿನಲ್ಲಿ ಧನಾರ್ಜನೆ ಮಾಡುವ ತೀರ್ಥಕ್ಷೇತ್ರಗಳನ್ನು, ದೇವಸ್ಥಾನಗಳನ್ನು ತಿರಸ್ಕರಿಸಿ. ದೇವರ ಹೆಸರಿನಲ್ಲಿ ದರೋಡೆ ಮಾಡುವ ಯಾತ್ರಾ ಸ್ಥಳಗಳನ್ನು ತಿರಸ್ಕರಿಸಿ.
ವರದಕ್ಷಿಣೆ ಅಥವಾ ವಧುದಕ್ಷಿಣೆ ವ್ಯವಹಾರಗಳಿಗೆ ಒಳಗಾಗದೆ ನೀವು ನಿಮ್ಮ ಸ್ವಂತ ಪ್ರಯತ್ನದಿಂದ ನಿಮ್ಮ ತಂದೆ ತಾಯಿಗಳಿಗೆ ಯಾವ ರೀತಿ ಆರ್ಥಿಕ ಹೊರೆಯಾಗದಂತೆ ವಿವಾಹ ಮಾಡಿಕೊಳ್ಳುತ್ತಿದ್ದೀರಿ. ಎಲ್ಲ ಮತಧರ್ಮ ಕಂದಾಚಾರ ಅಜ್ಞಾನಗಳಿಂದ ವಿಮುಕ್ತರಾಗಿರುವ ವಧುವರರೇ, ಮಾನವ ಕೋಟಿಯನ್ನು ನಿಮ್ಮಂತೆಯೇ ವಿಮುಕ್ತರನ್ನಾಗಿ ಮಾಡುವ ಪವಿತ್ರ ಕರ್ತವ್ಯವನ್ನು ನೀವು ಮಾಡಿದ್ದೀರಿ. ಇನ್ನು ನೀವು ಯಾವುದೇ ಧರ್ಮಕ್ಕೂ ಸೇರುವ ಅಗತ್ಯವಿಲ್ಲ, ಯಾವುದೇ ಮತಕ್ಕೂ ಸೇರುವ ಅಗತ್ಯವಿಲ್ಲ, ಯಾವುದೇ ಶಾಸ್ತ್ರಾಚಾರವನ್ನು ಅನುಸರಿಸಬೇಕಾದ ಅಗತ್ಯವಿಲ್ಲ. ಮೇಲೆ ಬೋಧಿಸಿದ ಎಲ್ಲ ಪ್ರತಿಜ್ಞಾವಿಧಿಗಳು ನಿಮ್ಮ ಜೀವನದ ದಾರಿದೀಪವಾಗಲಿ. ಇಲ್ಲಿ ಈ ದಿನ ದಂಪತಿಗಳಿಂದ ನಾವು ಘೋಷಿಸಿದ್ದೇವೆ. ಜೈ ಶ್ರೀ kuvempu.
ಅವ್ರು ಓದಿದ್ದು ಮಂತ್ರ ಮಾಂಗಲ್ಯ ಪುಸ್ತಕ, ಅದು kuvempu ಅವರು ರಚಿಸಿರೋದು. ಆ ಪುಸ್ತಕದಲ್ಲೇನೆ ಮಂತ್ರಮಾಂಗಲ್ಯದ ಮದುವೆಯ ವಿಧಿವಿಧಾನಗಳನ್ನ ಬರೆದಿದ್ದಾರೆ. ಅದರಲ್ಲಿ ಕೆಲವು ಮುಖ್ಯಾಂಶಗಳು ಹೇಳಬೇಕು ಅಂದ್ರೆ, ಮದುವೆಗೆ ಗಂಡು ಹೆಣ್ಣು ಸೇರಿ 200 ಜನದ ಮೇಲೆ ಸೇರಿಸೋ ಹಾಗಿಲ್ಲ. ಇಲ್ಲಿ ವಧು ದಕ್ಷಿಣೆ ವಧು ದಕ್ಷಿಣೆಗೆ ಅವಕಾಶನೇ ಇಲ್ಲ. ಮತ್ತೆ ಆ ಪುಸ್ತಕದಲ್ಲಿ ಗಂಡು ಹೆಣ್ಣು ಇಬ್ಬರು ಸಹಿ ಮಾಡಬೇಕು. ಗುರು ಹಿರಿಯರು ತಂದೆ ತಾಯಿಗಳು ಕೂಡ ಸಹಿ ಮಾಡಬೇಕಾಗಿರುತ್ತೆ. ಅದರಲ್ಲಿ ನಮ್ಮ ಸಂವಿಧಾನದ ಪ್ರಕಾರ ಮದುವೆನ ನೋಂದಾಯಿಸಬೇಕು ರಿಜಿಸ್ಟರ್ ಆಫೀಸಲ್ಲಿ, ಅದು ಕಡ್ಡಾಯ. ಒಂದು ಮುಖ್ಯ ಅಂಶ ಅಂದ್ರೆ ಪೂಜಾರಿ ಆಗಲಿ ಅರ್ಥವಾಗದ ಮಂತ್ರಗಳಿಗೆ ಇಲ್ಲಿ ಅವಕಾಶನೇ ಇಲ್ಲ. ಮತ್ತೆ ನಮ್ಮ ಭಾರತೀಯ ಸಂವಿಧಾನದ ಪ್ರಕಾರ ಮದುವೆಯ ಏಜು ತುಂಬಿರಬೇಕು ಗಂಡು ಹೆಣ್ಣಿಗೆ. ವೇದಿಕೆ ಮೇಲೆ ಮಹಾಪುರುಷರ ಫೋಟೋಗಳನ್ನ ಇಟ್ಟಿರಬೇಕು. ಈಗ ಆಲ್ರೆಡಿ ನೀವು ನೋಡಿರ್ತೀರ, ಇಷ್ಟೊತ್ತಿಗೆ ಅರ್ಥ ಆಗಿರುತ್ತೆ ನಿಮಗೆ. ಮಂತ್ರಮಾಂಗಲ್ಯದ ಮೂಲ ಆಶಯಕ್ಕೆ ಧಕ್ಕೆ ಆಗದಿರಂಗೆ ನಾವು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಬೋದು. ಹೆಚ್ಚಿನ ಮಾಹಿತಿಗೆ ಈ ಪುಸ್ತಕನ ಓದಿ ನೋಡಿ ಒಂದ್ಸಲಿ.
ಎಲ್ರಿಗೂ ನಮಸ್ಕಾರ. ಈ ಮಂತ್ರ ಮಾಂಗಲ್ಯ ವಿಧಿಯಲ್ಲಿ ಮದುವೆ ಆಗಿರೋರು ಲಕ್ಷಾಂತರ ಜನ ಇದ್ದಾರೆ. ನಮ್ಮ ಕುಟುಂಬದಲ್ಲಿ ನಮ್ಮ ಡಾಕ್ಟರ್ ಕಿಶೋರಿ ಅವರು ಇದೇ ರೀತಿಯಲ್ಲಿ ಮದುವೆ ಆಗಿತ್ತು. ಒಂದೆರಡು ಮಾತಾಡಿ.
ಕುಟುಂಬದಲ್ಲಿ ನಾನು kuvempuದು ತುಂಬ ಅಭಿಮಾನಿ, ಅದ್ರ ಜೊತೆಗೆ ಅಶ್ವತ್ಥನೂ ಅಭಿಮಾನಿ ಅಂತ. kuvempu ನಾನು ಒಂದು ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. kuvempu ಅವರನ್ನ ನಾನು ಒಂದು ನಾಲ್ಕೈದು ಸಲ ಹತ್ರದಿಂದ ನೋಡಿ ಮಾತಾಡಿದ್ದೀನಿ. ತುಂಬ ಖುಷಿ ಆಗುತ್ತೆ ಹೇಳ್ಕೊಳಕ್ಕೆ. ಅದರಲ್ಲೂ ಪರ್ಟಿಕ್ಯುಲರ್ಲಿ ನಮ್ಮ ತಂದೆ ಫ್ಯಾಮಿಲಿನಲ್ಲಿ kuvempu ಮತ್ತು ರಾಜ್ಕುಮಾರ್ ಬಗ್ಗೆ ಮತ್ತು ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡ್ರು ಅಶ್ವತ್ಥ ಮತ್ತು ಅವನು ಈ ಥರ ಮಂತ್ರಮಾಂಗಲ್ಯದಿಂದ ಮದುವೆ ಆಗ್ತಿರೋದು ನಂಗೆ ಹೇಳ್ಕೊಳಕ್ಕೆ ತುಂಬ ಹೆಮ್ಮೆ ಆಗುತ್ತೆ. Thank you.
ಮಾಡಿಕೊಂಡೆ ನಂದಿನಿಯವರು M pharmacy, really ಔಷಧದಲ್ಲಿ ಮಾಸ್ಟರ್ ಡಿಗ್ರಿ. ನಮ್ಮ ಅಶ್ವತ್ಥ ಸಹ MS ಮಾಡಿದ್ದಾರೆ ಅಂತ, MS masters. Kuvempu, ಆ ರಾಜ್ಕುಮಾರ್, ಈ ಸೃಷ್ಟಿ, ಈ ನೀರು, ಈ ಪ್ರಕೃತಿ, ನೀವೆಲ್ಲರ ಆಶೀರ್ವಾದದಿಂದ ಅವರು ತುಂಬ ಆ ಜೀವನದ ರಥವನ್ನು ಅತ್ಯಂತ ಯಶಸ್ವಿಯಾಗಿ ಎಳೀತೀರಿ, ನಮ್ಮ ಸಮಾಜಕ್ಕೆ ಮಾದರಿಯಾಗಿರ್ತೀರಿ. ಇದನ್ನು ನಮ್ಮ ಮೇಡಮ್ ಅವರು ಸಹ ಮಂತ್ರಮಾಂಗಲ್ಯ ಪುಸ್ತಕ ಸಹಿ ಹಾಕಿದ್ದಾರೆ. ನಾವು ನೋಡ್ತೀವಿ ನಿಮ್ಮ ಆದರ್ಶತನವನ್ನು ಇಡೀ ಸಮಾಜಕ್ಕೆ, ಇಡೀ ಮಾನವ ಕುಲಕ್ಕೆ ಮಾದರಿಯಾಗಿ ಇರಬೇಕು ಅಂತ ನಂದಿನಿ ಅವರಲ್ಲಿ, ಅಶ್ವಥ್ ಅವರಲ್ಲಿ ನಾನು ಕೇಳ್ಕೊಳ್ತೀನಿ. ನಮ್ಮ ಅಶ್ವಥ್ ಅವರು ಮೊದಲು ಅವ್ರಿಗೆ ಹಾಕ್ಬೇಕು ಅಂತ ಕೇಳ್ಕೊಳ್ತೀನಿ, ಒರೆಸ್ಬೇಕು. ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ಬರಲಿ. ನಮ್ಮ ನಂದಿನಿಯವರು ಅಶ್ವಥ ಅವರಿಗೆ ಮನಸಾರೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಪ್ರೀತಿಯಿಂದ ಆಹಾರವನ್ನು ಹಾಂ ಹಾಂ ಬಗ್ಗೆ.
ಯಾವ ಕಾಲದ ಶಾಸ್ತ್ರವೇನು ಕೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಎಂದೋ ಎಂದೋ ಮನು ಬರೆದಿಟ್ಟು ದಿಂದೆ ಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ ಮನು ನಿನಗೆ ನೀನು. ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದು ಇಲ್ಲ, ಸ್ವರ್ಗ ನರಕಗಳೇನು ಶಾಸ್ತ್ರಸ್ಥವಲ್ಲ. ಇಂದಿನ ಋಷಿಗಳು ಮಾನವರೇ ನಮ್ಮಂತೆ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ, ನಮ್ಮ ಹೃದಯವೇ ನಮಗೆ ಶ್ರೀಧರ್ಮಸೂ.
ಎಲ್ರಿಗೂ ನಮಸ್ಕಾರ. ನಾನು ಮೊದಲೇ ಮಾತಾಡಬೇಕಿತ್ತು, ನಮ್ಮ ಕುಮಾರಣ್ಣ ಅವರು ಆಲ್ಮೋಸ್ಟ್ ಎಲ್ಲನೂ ಕವರ್ ಮಾಡಿದ್ರು. ನಾನು ಹೇಳ್ಬೇಕಾಗಿದ್ದನ್ನ ಅವರೇ ಹೇಳಿ ನನಗೆ ಸ್ವಲ್ಪ ಸುಲಭ ಮಾಡಿದ್ರು. ನಾವು kuvempu ಅವರ ಪುಸ್ತಕದ ಮಂತ್ರ ಮಾಂಗಲ್ಯದಲ್ಲಿರುವ ಸಂಸ್ಕೃತ ಮಂತ್ರ ಮತ್ತೆ ಅದಕ್ಕೆ ಇರೋ ಕನ್ನಡದ ಅನುವಾದಗಳನ್ನ ಸ್ಕಿಪ್ ಮಾಡಿದ್ದೆ. ಯಾಕಂದ್ರೆ ನಾನೇ ಒಂದು ಪಟ್ಟಿ ಮಾಡ್ಕೊಂಡಿದ್ದೆ. ರಾಮಾಯಣ ದರ್ಶನಂನಲ್ಲಿರುವ ಒಂದಷ್ಟು ವಾಕ್ಯಗಳನ್ನ ನಾನು ಪುನರುಚ್ಚರಿಸಿ ಅದನ್ನೇ ಮಂತ್ರಗಳ ರೀತಿಯಲ್ಲಿ ಹೇಳೋದಕ್ಕೆ ತಯಾರಿ ಮಾಡ್ಕೊಂಡು ಬಂದಿದ್ದೆ. ಹೆಚ್ಚು ಕಡಿಮೆ ನಮ್ಮ ಕುಮಾರಣ್ಣವ್ರು ಮಾತಾಡಿದ್ದೆ ಎಲ್ಲವನ್ನು ಕವರ್ ಮಾಡಿದ್ರು. ಹಾಗಾಗಿ ಅದನ್ನು ಮುಂದುವರಿಸೋ ಉದ್ದೇಶ ಇಲ್ಲ ಈಗ ನನಗೆ. ತುಂಬ ಹೊತ್ತಾಯಿತು, ಭಾಳ ಸರಳವಾಗಿ ಹೇಳ್ತೀನಿ. ಮಂತ್ರಮಾಂಗಲ್ಯ ಅನ್ನೋದು ನಮ್ಮ ಸಮಾಜದಲ್ಲಿ ಈಗ ಏನು ನಡೀತಾ ಇದೆ, ನಮ್ಮ ನಿಮ್ಮ ನೆಂಟರಿಷ್ಟರ ಮುಂದೆ ಆಗ್ತಾ ಇರುವ, ಕಣ್ಮುಂದೆ ಆಗ್ತಾ ಇರುವ ಸಾಕ್ಷಿ. ಮದುವೆಗೆ ಅಂತಲೇ ತುಂಬಾ ಖರ್ಚು ಮಾಡಿ ಹತ್ತಾರು ವರ್ಷಗಳ ಸಂಪಾದನೆಯನ್ನ ಖರ್ಚು ಮಾಡಿ ಮದುವೆ ಮಾಡುವಂಥದ್ದು ನಡೀತಾ ಇದೆ ಈ ದಿನಗಳಲ್ಲಿ. ಇದನ್ನ ನೋಡಿ, ಎರಡು ರೆಸಾರ್ಟ್ ಮುಂದೆ ಇದೆ. ನಾವು ಹಿಂದೆ ಸರಳವಾಗಿರ್ಲಿ ಅಂತೇಳಿ ಖಾಲಿ ಜಾಗವನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಇದು ಸಹ ಅಗತ್ಯ ಇಲ್ಲ ಅಂತ ಮಂತ್ರಮಾಂಗಲ್ಯದಲ್ಲಿ ಇರ್ತದೆ. ಒಂದು ಅರಳಿ ಕಟ್ಟೆ ಆದ್ರೆ ಸಾಕು, ಅಥವಾ ಒಂದು ತೆಂಗಿನ ಮರದ ಬುಡ ಆದ್ರೂ ಸಾಕು. ಮದುವೆ ಆಗುವಂಥದ್ದು, ಮಾಡುವಂಥದ್ದಲ್ಲ. ಹುಡುಗ ಹುಡುಗಿ ಆಗುವವರು ಇಷ್ಟಪಟ್ಟವರು ಜೊತೆಗಿರ್ತಿರಲ್ಲ, ಅದು ನೀವು ಮಾಡಿಸುವಂಥದ್ದು. ನಮ್ಮ ಸಿಲೆಬಸ್ಸೇ ಬದಲಾಗೋಗಿದೆ. ಅದು ಎಷ್ಟು ವರ್ಷಗಳ ಹಿಂದೆ ಬದಲಾಯಿತು ಗೊತ್ತಿಲ್ಲ. ಪೌರೋಹಿತ್ಯ ಅನ್ನೋದು ಪುರದ ಹಿತವನ್ನು ಕಾಯುವುದು ಅಂತ.
ಆ ಅರ್ಥದಲ್ಲಿ ನಾವೆಲ್ಲರೂ ಪುರೋಹಿತರೇ, ನೀವು ನಾನು ಎಲ್ಲರೂ ಪುರೋಹಿತರೇ. ಸಮಾಜದ ಒಳಿತನ್ನು ಬಯಸುವವರೆಲ್ಲರೂ ಸಂಸ್ಕೃತದ ಅರ್ಥದಲ್ಲಿ ಪುರೋಹಿತರೇ. ಅದಕ್ಕೆ ಒಂದು ವ್ಯಾಪಾರ ಶುರು ಮಾಡ್ಕೊಂಡಿದ್ದಾರೆ. ಆ ವ್ಯಾಪಾರ ಪೌರೋಹಿತ್ಯ ಅನ್ನೋ ಅರ್ಥ ಬಂದ್ಬಿಟ್ಟಿದೆ. ಇದನ್ನ ತಪ್ಪಿಸ್ಬೇಕು, ಸಮಾಜದ ಒಳಿತಿನ ಬಗ್ಗೆ ನಾವು ಗಮನ ಕೊಡಬೇಕು ಅಂತ ಅಂದ್ರೆ ಮಂತ್ರ ಮಾಂಗಲ್ಯ ನಮ್ಮ ಕನ್ನಡಿಗರಿಗೆ ದೊಡ್ಡ ಸಾಕ್ಷಿಯಾಗಿದೆ. ಅದು kuvempu ಅವರು ಖುದ್ದು ಅವರ ಎಲ್ಲ ಮಕ್ಕಳನ್ನು ಇದೇ ರೀತಿಯಲ್ಲಿ ಮದುವೆ ಮಾಡಿರೋದು. ಹಾಗೆ ನಮ್ಮ ಸಮಾಜದಲ್ಲಿ ಲಕ್ಷಾಂತರ ಜನ ಈ ರೀತಿಯಲ್ಲಿ ಮದುವೆ ಆಗಿದ್ದಾರೆ. ಕಾಲ ನೋಡದೆ, ಮುಹೂರ್ತ ಇಡದೆ, ತಮ್ಮ ಅನುಕೂಲವಾದ ಸಮಯದಲ್ಲಿ ಮದುವೆ ಮಾಡ್ಕೊಂಡಿರೋಂಥದ್ದು. ನಿಮ್ಮಲ್ಲಿ ನಾಲ್ಕಾರು ಜನ ಆದರೂ ಇದನ್ನ ಗಮನಿಸಿ ಇದಕ್ಕೆ ಅರ್ಥ ಇದೆ ಅಂತ ತಿಳಿದ್ರೆ ನಮ್ಮ ಈ ಪ್ರಯತ್ನ ಸಫಲವಾಗುತ್ತೆ ಅಂತ ನನ್ನ ಮಾತನ್ನ ಇಲ್ಲಿ ಮುಗಿಸ್ತೀನಿ. ಒಂದು ಹಂತಕ್ಕೆ ಬಂದಿದೆ. ನೀವೆಲ್ಲ ಊಟ ಮಾಡಿ, ಪುಸ್ತಕಗಳನ್ನು ತರಿಸಿದ್ದೀವಿ. ನೀವು ಬಂದಿದ್ದಕ್ಕೆ ಒಂದು ಧನ್ಯತೆ ಮತ್ತೆ ಕೃತಜ್ಞತೆ ಹೇಳೋದಕ್ಕೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಇಲ್ಲದ ಪುಸ್ತಕಗಳನ್ನ ನೋಡಿ ತಗೊಂಡೋಗಿ. ಒಂದು thank you.
ಇದು ಆ್ಯಕ್ಚುಲಿ ಚೆನ್ನಾಗಿರೋದು. ಮದುವೆಗೆ ಬಂದವರಿಗೆಲ್ಲ ಪುಸ್ತಕ ಕೊಡ್ತಾ ಇದ್ದಾರೆ. ಬನ್ನಿ ಇದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ ಇನ್ನು ಪುಸ್ತಕ ಇಸ್ಕೊಂಡಿರೋರಿಗೆ ಮತ್ತು ಕೊಡೋಕೆ ಇವ್ರಿಗೆ ಪ್ರೇರೇಪಣೆ ಏನು ಅಂತ.
ಮೇಡಮ್, ನೀವೆಲ್ಲ ಪುಸ್ತಕ ಕೇಳ್ತಾ ಇದ್ದು ಹೇಗೆ ಅನ್ನಿಸ್ತಾ ಇದೆ ಮೇಡಮ್, ಹೇಳಿ ಹಂಗೆ?
ಖುಷಿ ಆಗ್ತಿದೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಓದಬೇಕು ಅನ್ನೋರಿಗೆ ಅಥವಾ ಹೊಸದಾಗಿ ಶುರು ಮಾಡಬೇಕು ಅನ್ನೋರಿಗೆ ಒಳ್ಳೆ ಇನ್ಸ್ಪಿರೇಷನ್ ಇದು.
ಒಂದು ತಾಂಬೂಲ ಕೊಟ್ಟರೆ ಮನೆಗೆ ತೊಗೊಂಡೋಗಿ ಇಟ್ಬಿಟ್ಟು ಅದನ್ನು ಒಂದಿನ ಖಾಲಿ ಮಾಡಿಬಿಡ್ತಾರೆ ಕಾಯಿ ಏನಾದ್ರೂ. ಇದಾದರೆ ಓದ್ಬೋದು.
ಇದು ಪುಸ್ತಕದ ಜೊತೆ ಅವ್ರ ಮದುವೆ ನೆನಪು ಸದಾಕಾಲ ಉಳಿಯುತ್ತೆ.
ಹೇಳ್ತೀನಿ, ಎಷ್ಟೋ ಮದುವೆ ನೋಡಿರ್ತೀರಾ, ಈ ಥರ ಮದುವೆ ನಿಮಗೆ ಏನು ಅನ್ನಿಸ್ತಾ ಇದೆ
ಇವತ್ತು ನೋಡಿದಾಗ ಚೆನ್ನಾಗಿದೆ ಅನಿಸ್ತಾ ಇದೆ
ಅಲ್ವಾ? ಸರಳವಾಗಿದೆ.
ಸರಳವಾಗಿದೆ, ಖುಷಿ ಆಗ್ತದೆ.
ಒಂದು ಪುಸ್ತಕ ಕೊಡೋಕ್ಕೆ ನಿಮಗೆ ಏನು ಪ್ರೇರೇಪಣೆ?
ಪುಸ್ತಕ ಜ್ಞಾನದ ಎಕ್ಸ್ಟೆನ್ಷನ್. ಹಾಗಾಗಿ ನಾನು ಪುಸ್ತಕನ ಉಡುಗೊರೆಯಾಗಿ ಕೊಡೋದಕ್ಕೆ ಇದೇ ಮೊದಲಲ್ಲ, ನಾನು ಇದು 5-6 ಸಲ ಮಾಡಿದ್ದೀನಿ.
ಹಾಂ,
ಜೊತೆಗೆ kuvempu ಪುಸ್ತಕಗಳು ತುಂಬ ಇಂಪಾರ್ಟೆಂಟ್. kuvempu ಅವ್ರನ್ನ ಏನೋ ದಾರ್ಶನಿಕ, ರಾಷ್ಟ್ರಕವಿ, ಬರೀ ಇಷ್ಟು ಹೇಳಿ ನಿಂತ್ಕೊಳ್ಳಲ್ಲ.
ಹ್ಞೂ.
ಅವರು ನಮ್ಮ ರೀತಿಯೇ ಬದುಕಿದ ಅನ್ನ ತಿನ್ನೋ ಮನುಷ್ಯರು, ಆದರ್ಶದಲ್ಲಿ ಬದುಕಿದವರು. ಅದನ್ನ ಜನಗಳಿಗೆ ತಿಳುವಳಿಕೆ ಹೇಳಬೇಕು ಅಂದ್ರೆ ಅವರ ಸಾಹಿತ್ಯದ ಮೂಲಕ ಹೇಳ್ಬೋದು ಅಂತೇಳಿ ಅವರ ಪುಸ್ತಕಗಳನ್ನೇ ಆಯ್ಕೆ ಮಾಡಿದ್ದೀನಿ. ಜೊತೆಗೆ ರಾಜ್ಕುಮಾರ್ ಅವರು ಕರ್ನಾಟಕ ರತ್ನ, ಮೊದಲು kuvempu, ಎರಡನೇ ಅವರು ರಾಜ್ಕುಮಾರ್. ಹಾಗಾಗಿ ಅವರಿಬ್ಬರು ನನಗೆ ಆದರ್ಶ. ರಾಜ್ಕುಮಾರ್ ಅವ್ರ ಪುಸ್ತಕ ಬರಗೂರು ರಾಮಚಂದ್ರಪ್ಪ ಬರೆದಿರೋದು, ಅದು ಎಷ್ಟು ಕಾಪಿ ಇತ್ತು ಅಷ್ಟೂ ತರಿಸಿ ಇಲ್ಲಿ ಗಿಫ್ಟ್ ಥರ ಒಂದು ನೆನಪಿನ ಕಾಣಿಕೆ ರೀತಿಯಲ್ಲಿ ಕೊಟ್ಟಿದ್ದೀವಿ. Thank you.
ನೋಡಿದ್ರಲ್ಲ, ಪುಸ್ತಕಗಳನ್ನ ಹಂಚ್ತಾ ಇದ್ದಾರೆ. ಆ ಲೋಡ್ ಫುಲ್ ಪುಸ್ತಕಗಳು ಖಾಲಿಯಾಗಿದೆ. ನನಗೆ ಬೇಕಾಗಿರೋ ಪುಸ್ತಕ ನಾನು ತಗೊತೀನಿ. ಮಂತ್ರ ಮಾಂಗಲ್ಯ ಮದುವೆ ನನಗಂತೂ ಫಸ್ಟ್ನೇದು, ನಾನು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಿರೋದು ಇದನ್ನು. ನನಗಂತೂ ತುಂಬಾ ಒಂಥರ ಡಿಫ್ರೆಂಟ್ ಅಂತ ಅನಿಸ್ತಿದೆ. ನಿಮ್ಮ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸಿ. ಈ ಜೋಡಿಗೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತಾ, ನೀವು ಹರಸೆ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸೋ ಸಮಯ ಬಂದಿದೆ. ನಿಮ್ಮ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸಿ.